ಸ್ನೇಹಿತರೆ, ಪ್ರಪಂಚದ ಅತ್ಯಂತ ಎತ್ತರವಾದಂಥ ಸಾಯಿಬಾಬನ ವಿಗ್ರಹವನ್ನು ತೋರಿಸ್ಲಿಕ್ಕೆ ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಬೃಹತ್ ಅಂತ ವಿಗ್ರಹ ಇರೋದು ಆಂಧ್ರ ಪ್ರದೇಶನ ಯಾಗಂಟಿಪಲ್ಲಿ, ನಂದ್ಯಾಲ್ ಜಿಲ್ಲಾ. ಇದು ಏನು ವಿಶೇಷ ಅಂತ ಹೇಳಿದ್ರೆ, ನಾವು ಮಂತ್ರಾಲಯಕ್ಕೆ ಹೋಗ್ತಾ ಈ ಸಾಯಿಬಾಬನ ದರ್ಶನ ಕೂಡ ಮಾಡ್ತಾ ಹೋಗ್ಬೋದು. ನೀವು ಮಂತ್ರಾಲಯಕ್ಕೆ ಹೋಗೋದಕ್ಕೆ ಮುಂಚೆ ಗುತ್ತಿ ಅಂತ ಏನು ಸಿಗತ್ತೆ, ಗುತ್ತಿಯಿಂದ ಕೇವಲ 72 ಕಿಲೋಮೀಟರ್ ದೂರದಲ್ಲಿದೆ. 72 ಕಿಲೋಮೀಟರ್ ಹೋಗಿ ಸಾಯಿಬಾಬನ ದರ್ಶನ ಆದಮೇಲೆ ಅಲ್ಲೇ ಕೇವಲ 8 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಯಾಗಂಟಿ ಕೂಡ ಹೋಗಿ ಯಾಗಂಟಿಲೂ ಕೂಡ ದರ್ಶನ ಮಾಡ್ಬೋದು. ಯಾಗಂಟಿ ವಿಶೇಷಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ. ಹಾಗೆ ಯಾಗಂಟಿ ಮುಗಿಸಿ ನೀವು ಮಂತ್ರಾಲಯದ ಕಡೆ ನಿಮ್ಮ ಪ್ರಯಾಣವನ್ನು ಬೆಳೆಸ್ಬೋದು. ಯೂಟ್ಯೂಬಲ್ಲಾಗಲಿ, ಫೇಸ್ಬುಕ್ಕಲ್ಲಾಗಲಿ, ಹಾಗೆ ಇನ್ಸ್ಟಾಗ್ರಾಮಲ್ಲಾಗಲಿ ಮಂತ್ರಾಲಯಕ್ಕೆ ಹೋದರೆ ಏನೆಲ್ಲ ಜಾಗಗಳನ್ನು ನೋಡ್ಬೋದು, ಸೀದಾ ಮಂತ್ರಾಲಯಕ್ಕೆ ಹೋಗೋ ಬದಲು ಒಂದು ರೌಂಡ್ ಟ್ರಿಪ್ ಮಾಡ್ಬೋದು ಅಂತ ಹೇಳಿ ಒಂದಷ್ಟು ವೀಡಿಯೋಗಳನ್ನ ಕೂಡ ಮಾಡ್ತಾ ಇದ್ದೀನಿ. ಒಂದು ವಾಲ್ಮೀಕಿ ಕೇವ್ಸ್ ಅಂತ ಹೇಳಿ, ಅಂದರೆ ವಾಲ್ಮೀಕಿ ರಾಮಾಯಣ ಬರೆದಂಥ ಜಾಗ, ಹಾಗೆ ಬೇಲಂ ಕೇವ್ ಸುಮಾರು 1.5 ಕಿಲೋಮೀಟ್ರ್ ಉದ್ದ ಇರತಕ್ಕಂಥ ಒಂದು ಗುಹೆ. ಸೊ ಇದೆಲ್ಲ ಒಂದು ಕವರ್ ಮಾಡ್ತಾ ಇದ್ದೀನಿ. ಸೊ ನೋಡಿದ್ರಿ ಪ್ರಪಂಚದ ಅತ್ಯಂತ ಎತ್ತರವಾದಂಥ ಸಾಯಿಬಾಬನ ವಿಗ್ರಹವನ್ನು. ಈ ಬೃಹತ್ತಾದ ಸಾಯಿಬಾಬಾ ದೇವಸ್ಥಾನದ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕಿದ್ರೆ ಸಂಕ್ಷಿಪ್ತ ಮಾಹಿತಿಯ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲ್, ಫೇಸ್ಬುಕ್ ಪೇಜ್ ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ ಆದಂಥ ಟ್ರಾವೆಲಿಂಗ್ ಟ್ರೆಕ್ಕರ್ ಚಾನಲಲ್ಲಿ ಲಭ್ಯವಿದೆ. ಒಮ್ಮೆ ಹೋಗಿ ವೀಕ್ಷಿಸಿ, ಹಾಗೆ ಫಾಲೋ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.